ಬರ್ರಿ, ಪೂಜಾ ಮಾಡಮ್ರಿ ಈಗ. ನೋಡ್ರಿ, ಏನೆಲ್ಲ ಸಾಮಾನು ಬಂದಾವ ಈಗ. ಚಂದ ಕಾಣಿಸ್ಲತ್ತಾರಲ್ರಿ ಎಲ್ಲರೂ.
ನೋಡ್ರಿ, ಚಾ ರೆಡಿ ಆಗ್ಯದ, ಬರ್ರಿ ಕುಡಮಿ.
ಹ್ಞೂ.
ಮಮ್ಮಿ ಕಸ ಹೊಡಸ್ಲತ್ತಾಳ ಮಮ್ಮಿ.
ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlog. ಬರ್ರಿ, ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ನೋಡಮ್ರಿ ಫ್ರೆಂಡ್ಸ. ಬೆಳಗ್ಗೆ ಎದ್ದಿಂದೆ ಬಡ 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 ಏನಂತಾರೆ ಚಪಾತಿ ಲಟ್ಟಸಿನಿ, ಚಾ ಮಾಡೀನಿ, ಹೊರಗೆ ಹೋಗಿ ಇಸು ಬಟ್ಟೆ ಹಾಕಿ ಬಿದ್ದಿನಿ, ಬಿಸಿಲದು ಬಂದದ ಅಂತ ಕೇಸಿನ. ಸೊ ಭಾಳ ಬಿಸಿ ಬಿಸಿ ನಡೆದದ ನೋಡ್ರಿ ಬೆಳಗ್ಗೆ ಟೈಮ್. ಯಾಕಂದ್ರೆ ನೀರು ಬಂದಾವ, ಎಲ್ಲ ನೀರು ತುಂಬ್ಕೋಬೇಕು, ಮಾಡ್ಕೋಬೇಕಂತ ಕೇಸಿನ. ಸೊ ನಾನು ನಿಮಗೆ ಈಗತ್ತೆ ಸಿಗ್ತೀನಿ. ನಾ ನೋಡ್ರಿ ಫ್ರೆಂಡ್ಸ್, ಅವ್ರಿಗೆ ಒಂದ್ ಜರ ಹಾಸಿಗೆ ಮಡ್ಚಿಡ್ರಪ್ಪ ಅಂತ ಹೇಳಿದೆ. ಈಸು ಗುಂಪಿ ಕಟ್ಗೆಸಿನ್ರ ಒಯ್ದ ಕೇಸಿನ್ರ ಅಲ್ಲಿ ಇಟ್ಬಿಟ್ಟಾರ.
ಮತ್ ನಾ ಮತ್ ಪಪ್ಪ ಎಲ್ಲ ಕೆಲಸ ಮಾಡಿ, ನೀ ಏನ್ ಮಾಡ್ತಿ?
ಇಲ್ವಾ, ಇಲ್ವಾ, ಇಲ್ವಾ? ಏನ್ ಮಾಡಿದ್ರು, ಏನ್ ಮಾಡಿದ್ರು ಹೇಳು.
ನಾ ಬಾಟಲ್ ತುಂಬಿಟ್ಟ.
ಏಸ್ ಬಾಟಲ್ ತುಂಬಿಟ್ಟಿ?
ಒಂದು, ಎರಡು, ಮೂರು, ನಾಲ್ಕು, ಐದು.
ನಿಮ್ ಪಪ್ಪ ಏನ್ ಮಾಡಿದ್ರು?
ನಮ್ಮ ಪಪ್ಪ ಅಂದ್ರೆ ಇದು ಹಾಸಿಗೆ ತೆಗ್ದಾರ.
ಅದು ಯಾರು ತೆಗ್ದಾರ? ಅದು ಯಾರು ಇಟ್ರ ಹಂಗ?
ಅದು ಪಪ್ಪ ಇಟ್ಟ.
ಅದು ಹಾಸಿಗೆ ತೆಗೆದಂತಾರ?
ಹಾ.
ಕೊಟ್ಟಂದ್ರ ಹಲ್ಕಟ್ಟ ಒಯ್ದ ಕೇಸಿನ. ನಾ ಅಲ್ಲತ್ತೀನಿ.
ಈಗ ನೀನು ಎಲ್ಲ ಮಾಡಿದ್ದಿ, ಇದರಲ್ಲಿ ಸಲ ಸ್ಯಾಂಪಲ್ ಅದು ತಗೋ ಈಗ ಎಲ್ಲ.
ಈ ಸ್ಯಾಂಪಲ್ ಏನ್ ನನಗೆ?
ಎಸ್.
ಮತ್ ಮಾಡಲ್ಲ ಅಂದ್ರೆ ನನ್ನ ಮಾಡ್ಕೋತೀನಲ್ಲ, ಅದೇ ಗುಂಪಿ ಕಟ್ಟಿಡೋದೇನದು ಜರೂರತ್ತ?
ऐसा बोल के क्यों बोलते हो?
ಕೀ ಬಲ್ಟಿ. ನೀರಿನ ಬಾಟಲ್ ತುಂಬ ತುಂಬ ಅಂತ ಹೇಳಿ ದಮ್ಮಿಗೆ ಬಂದ್ರಿ ನಾ. ಅವ ಹೋಗಿ ಇವ ತುಂಬಿದ್ರು. ಅವ್ನಿಗೆ ಹಾಸಿಗೆ ತೆಗೋರ್ ಗುಂಪಿ ಮಾಡಿ ಇಟ್ಬಿಟ್ಟನ್ರಿ ಸೀದಾ ಮುಲ್ಲೆ.
ನಾ ಇಲ್ಲ, ಆ ಪಪ್ಪ ಇಲ್ಲ.
ಮುಲ್ಯಾಗ.
ನಾನೇ. ಇನ್ನೊಂದು ಮೂರು ಬೆಡ್ಶೀಟ್ ಇದ್ದು, ಅದು ಗ್ರೀನ್ ಕಲರ್ ನಾ ಮಾಡಿ, ಬಾಕಿ ಎಲ್ಲ ಇಟ್ಟೆ. ಒಂದು ನಾನೇ ಇಟ್ಟೆ ಎಂದು.
ಗುಂಪಿ ಮಾಡಿ ಅಲ್ಲಿ ನೋಡ್ರಿ, ಇಷ್ಟು ಹಾಸಿಗೆ ಹಂಗೆ ಇಟ್ಟಾರ ಗುಂಪಿ ಮಾಡಿ ಕೇಸೇನ. ಈಗ ಅಂದ್ರೆ ಊರಿನಿಂದ ನೋಡ್ರಿ, ನಮ್ಮ ಒಬ್ಬರು ಅಣ್ಣ ಹೊಂಟಾರ, ಸಂತೋಷ್ ರಿಲೇಷನ್ನಾಗ ನಮ್ಮ ಅಣ್ಣ ಆಗ್ಬೇಕು ಅವರು. ತೋ ಅವ್ರಿಗೆ ಕರ್ಲಿಕ್ಕೆ ಸಂತೋಷ್ ರೈಲ್ವೆ ಸ್ಟೇಷನ್ ಹೋಗ್ಬಿಟ್ಟಾನ, ನಮ್ಮ ಚಿಕ್ಕ ಅಂದ್ರೆ ಸ್ಕೂಲಿಗೆ ಹೋಗ್ಬಿಟ್ಟಾನ. ನಾ ಅಂದ್ರೆ ಈಗ ಇಸು ಹಾಸಿಗೆ ಮಡ್ಚಿಟ್ಟು ಕಸ ಗುಡಿಸಿ ಮನೆ ಒರೆಸ್ಕೋಬೇಕ್ರಿ. ಭಾಂಡ್ರೆನ ತೊಳೆದ್ಬಿಟ್ಟೆನ ಜಲ್ದಿ ಜಲ್ದಿ. ತೋ ಬರಗಿತ್ತ ಪೆಲೆ ಎಲ್ಲ ಸ್ನಾನ ಅದು ಮುಗಿಸ್ಕೊಂಡು ಮಾಡ್ಕೊಂಡು ಕುಂದಿರ್ಬೇಕು ನೋಡಿ. ನಮ್ಮಲ್ಲಿ ಈಗ ಇನ್ನ ಇಷ್ಟು ಜಗ್ಗಿ ಕೆಲಸ. ಬರ್ತಾರೆ, ಇನ್ನೊಂದು ಅರ್ಧ ಗಂಟೆದಾಗ ಬರ್ತಾರೆ ಅವ್ರು. ಅರ್ಧ ಗಂಟೆದಾಗ ಇಷ್ಟು ಮುಗಿಸ್ಕೊಂಡ್ಬಿಡ್ಬೇಕ್ರಿ. ಇನ್ನು ಬಡ ಬಡ ಕೊಡ್ಲಿತ್ತಾರ. ನೀನು ಇಡೀ ರಾತ್ರಿ ಈಗ ಜಂಡು ಬಾಮ್ ತೊಗೊಂಡೆ ಮಕ್ಕೊಳ್ಳಿ ನೋಡಿ. ನನಗೆ ನೆಗಡಿ ಅಂದ್ರೆ ನೆಗಡಿ ಆಗ್ಬಿಟ್ಟದ್ರಿ, ಎರಡು ಮೂಗು ಬಂದ್ ಮ್ಯಾಗೆ, ಹೌದಿಲ್ಲ?
ನನಗೆ ಹಂಗೆ ಆಗ್ತದೆ.
ರಾತ್ರಿ ಮತ್ತು ನಮ್ಮ ಮಿಕ್ಕಣ್ಣನೇ ಕೊಟ್ಟರು, ತಗೋ ಮಮ್ಮಿ ಜಂಡು ಬಾಮ್ ಅಂತ ಕೇಸ. ನಾವು ಕೇಸ ಜಂಡು ಬಾಮ್ ಹಚ್ಕೊಂಡು ಸ್ವಲ್ಪ ಹೊತ್ತು ಮಕ್ಕೊಂಡಿ ನೋಡ್ರಿ. ನಾ ಇಂಥವ್ರು ಹರ ನೋಡ್ರಿ, ಒಂದೊಂದ್ಸಲ ಇಟ್ಟು ಚಂದ ಹೆಲ್ಪ್ ಮಾಡ್ತಾರೆ, ಒಂದೊಂದ್ಸಲ ಇಟ್ಟು ಕೊಂಗಿ ಗುಣ ಮಾಡ್ತಾರೆ ನೋಡ್ರಿ.
ನಾನು ನೋಡ್ರಿ ಈಗ ಅವಾಗ ಹಿಡಿದು ಕೆಲಸನೇ ಮಾಡ್ಕೊಳತ್ತೀನಿ. ಬೆಡ್ ಎಲ್ಲ ಚಂದ ಝಾಡಿಸ್ಕೊಂಡು ಮಾಡ್ಕೊಂಡು ಈಗ ಎಷ್ಟು ಕಸ ಅದು ಗುಡಿಸ್ಕೊಂಡಿನಿ ರೀ, ಎಷ್ಟು ಕೌದಿ ಅದು ಎಲ್ಲ ಮಾಡಿಸಿ ನೀಟಾಗಿ ಇಷ್ಟು ರೂಮ್ ಮಾತ್ರ ಇಷ್ಟು ಸ್ವಚ್ಛ ಮಾಡ್ಕೊಂಡಿನಿ. ಈ ಕಡೆಯಿಂದ ಇಷ್ಟೇ ಸಾಫ್ ಮಾಡ್ಕೊಂಡಿನಿ, ಈ ಕಡೆಯಿಂದ ಇನ್ನೂ ಮಾಡ್ಬೇಕಿನ್ನ ಮಾಡಿಲ್ಲ, ಈಗತ್ತೆ ಮಾಡ್ತೀನಿ ರೀ. ಮತ್ತು ವಾಪಸ್ ನೋಡ್ರಿ ಇನ್ನು ಈಸ್ ಬಟ್ಟೆ ಒಗ್ಯೋದು ಆ ಬಿಟ್ಟ ಬಟ್ಟೆ ಅಂತೀನಿ ನೋಡ್ರಿ. ಮತ್ತಂದ್ರೆ ನೋಡಿ ಚಾದು ಕುಡ್ದು ದಿನ ಭಾಂಡೆವರು ತೊಳ್ಕೊಬೇಕಿದ್ದು ಭೂಣಿ ಒಂದು ತೊಳ್ಕೊಂಡಿನಿ, ಯಾಕಂದ್ರೆ ಜೀರಾ ರೈಸ್ ಮಾಡಕತ್ತೀನಿ ರೀ. ಅದಕ್ಕೋಸ್ಕರ ಮಾನ್ಕೆ ಶಿಕರಣಿ ಮಾಡ್ಕೊಂಡು ಬಿಟ್ಟೀನಿ ರೀ ಫ್ರೆಂಡ್ಸ್. ಮತ್ತಂದ್ರೆ ನೋಡ್ರಿ ಒಂದು 10 ಚಪಾತಿ ಮಾಡ್ಕೊಂಡಿನಿ ರೀ ನಾನು. ಬರಲಿ ಆಗ್ಯದ ನೋಡ್ರಿ. ಈಗ ಒಂದು 10 ಚಪಾತಿ ಮಾಡಿಟ್ಟಿನಿ, ಪಲ್ಯ ಕುಂಬಳಕಾಯಿ ಪಲ್ಯನೂ ಗರಂ ಮಾಡಿ ಇಟ್ಬಿಟ್ಟಿನಿ, ಮಜ್ಜಿಗೆ ಸಾರು ಮಾಡಕತ್ತೀನಿ, ಒಂದಿಷ್ಟು ಜೀರಾ ರೈಸ್ ಮಾಡಿಬಿಡ್ತೀನಿ. ಇಷ್ಟು ಜಲ್ದಿ ಜಲ್ದಿ ಮಾಡ್ಕೊತೀನಿ, ಯಾಕಂದ್ರೆ ಊರೇ ನಿಂತು ನೋಡ್ರಿ ಅಂಡ ಹೊಂಟಾರಲ್ರಿ, ಅದಕ್ಕೋಸ್ಕರ. ತೋ ಅವ್ರು ಬಂದ್ಬೇಕು ಅವ್ರಿಗೆ ಚಾದು ಕೊಟ್ಟು ಮಾಡಿ ಆಮ್ಯಾಗ ಸ್ನಾನ ಅದು ಮಾಡ್ಕೊಂಡು ದೇವ್ರ ಪೂಜೆ ಮಾಡ್ತೀನಿ, ಯಾಕಂದ್ರೆ ಅವರು ಏನೋ ಒಂದು ತೊಗೊಂಡು ಹೊಂಟಾರ. ತೋ ಅದಕ್ಕೋಸ್ಕರ ವೇಟ್ ಮಾಡಕತ್ತೀನಿ ರೀ ನಾ. ನೋಡ್ರಿ ಫ್ರೆಂಡ್ಸ, ನಮ್ಮ ಮನೆ ನಿಂತು ನಮ್ಮ ಅಣ್ಣ ಹೊಂಟಾರ ಅಂತ ಅಂದಿನಿಲ್ಲ ನಿಮಗೆ, ಏನು ತಂದಾರ ನೋಡ್ರಿ. ಇದ್ರಕ್ಕಿಂತ ದೊಡ್ಡ ಗಿಫ್ಟ್ ಇನ್ನ ಏನು ಬೇಕ್ರಿ ಹೇಳೋಣ. ಊರಿಗೆ ಹೋದಾಗ ಒಂದ್ಸಲ ಬಿಟ್ಟು ಬರ್ತಿದ್ರಿ ನಾವು ನೆನಪಾರ, ಬರೀ ನೆನಪಾರ ಬಿಟ್ಟು ಬರ್ತೀವಿ. ಈ ಸಲ ಪಾಪ ನೋಡು ಅಕ್ಷರ ಇದು ಕೊಡ್ಲಕ್ ಬಂದಂಗೆ ಆಗ್ಯದ ನೋಡ್ರಿ. ಈಗ ಇದು ಏನದ ಅಂತ ನೀವೇ ನೋಡ್ರಿ. ಈಗ ಟೆನ್ ಎಲ್ಲಮ್ಮ ತಾಯಿ ಫೋಟೋ ಅದ ನೋಡ್ರಿ. ಮತ್ತಂದ್ರೆ ಈಗ ಕುಂಕುಮ ಭಂಡಾರನು ಕೊಟ್ಟು ಕಳ್ಸ್ಯಾರ. ನಾ ಏನು ಹೇಳೇ ಇಲ್ರಿ ಅವ್ರಿಗೆ, ಅವರು ನಮ್ಗೆ ಏನೂ ಹೇಳಿಲ್ಲ ಕೊಟ್ಟು ಕಳಿಸ್ಲತ್ತೀವಿ ಹಂಗ ಹಿಂಗ ಅಂತ ಕೇಸ ಏನೂ ಇಲ್ರಿ. ಈಗ ಚಂದ ಕಾಣಿಸ್ಲತ್ತದಿಲ್ರಿ, ಚಂದ ಅನಿಸ್ಲತ್ತದಿಲ್ಲ. ಈಗ ಪೂಜೆ ಮಾಡಮ್, ಇದ್ರ ಸಲುವಾಗಿ ವೇಟ್ ಮಾಡತ್ತೀನಿ ನಾ ಅವಾಗ ಹಿಡಿದು. ನೋಡ್ರಿ ಇವ್ರು ವಾಪಸ್ ಈಗ ಕೆಲಸ ಮಾಡ್ಕೋತೀವ್ರು ಕುಂತ್ರು. ಸೊ ಈ ಕಡೆ ನಮ್ಮ ಅಣ್ಣ ಬಂದಾರ ನೋಡ್ರಿ. ಅಣ್ಣ ಅಣ್ಣ ನಾಚ್ಕೋತಾರ್ರಿ ಅವರು ಭಾಳ. ಸೊ ಸ್ವಲ್ಪ ಕೆಲಸ ಅದ ರೀ ಅವ್ರದ್ದು, ಸೊ ಅದಕ್ಕೋಸ್ಕರ ಬಂದಾರೆ. ಸೊ ಏನು ಎಂತದಂತ ಕೇಸ್ ಏನಾರ ಟೈಮ್ ಬಂತಂದ್ರೆ ಹೇಳ್ತೀನಿ, ಇಲ್ಲಾಂದ್ರೆ ಇಲ್ಲ. ಅವ್ರು ಏನೋ ಒಂದು ಪರ್ಸ್ನಲ್ ಕೆಲ್ಸಕ್ಕೋಸ್ಕರ ಬಂದಾರ. ತೊ ಬರ್ರಿ, ಈಗ ನಾನು ನಮ್ಮ ಅಣ್ಣ ಚಾ ಕುಡಿತೀವಿ, ಸಂತೋಷ್ ವಲ್ಲಲ್ಲಕತ್ತಾನ ಇರಲ್ಲ ಬಿಡು, ನಾವು ಅಣ್ಣ ತಂಗಿ ಚಾ ಕುಡಿತೀವಿ. ನೋಡ್ರಿ ಫ್ರೆಂಡ್ಸ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಸ್ಪೆಷಲ್ ನೋಡ್ರಿ ಫ್ರೆಂಡ್ಸ. ಈಗ ಜೋಳದ ರೊಟ್ಟಿ ಬಂದದ ನೋಡ್ರಿ ನಮ್ಮ ಮನಿಗೆ. ಮತ್ತಂದ್ರ ಶೇಂಗಾ ಹಿಂಡಿ ಕೊಟ್ಟು ಕಳ್ಸ್ಯಾರ ನಮ್ಮ ಅತ್ತಿ. ಮತ್ತಂದ್ರ ಮಸಾಲೆ ಖಾರ ಇವು ಒಂದೊಂದು ಮಟನ್ ಚಿಕನ್ದಾಗ ನಂಗೆ ಮಸಾಲೆ ಖಾರ ಊರಿಂದ ಬೇಕಂತ, ಅದಕ್ಕೆ ಮನ್ಯಾಗನು ಖಲಾಸ್ ಆಗ್ಯದಂತ ಆನ್ the spot ಅಣ್ಣ ಬಂದರು. ಸೊ ಮನೆಗೆ ಎಷ್ಟಿತ್ತು ಅಷ್ಟು ಮಸಾಲೆ ಖಾರ, ಮತ್ತಂದ್ರೆ ಪುಡಿ ಖಾರ ನಮ್ಮ ಮನೆಗೆ ಎಷ್ಟಿತ್ತು ಅಷ್ಟು ಬರ್ಚಿ ನಮ್ಮ ಅತ್ತಿ ಕೊಟ್ಟು ಕಳ್ಸ್ಬಿಟ್ರೆ. ಈಗ ಅವ್ರು ಮತ್ತಿನ ಕೊಟ್ಕೋತೀನಿ ಅಂತ ಕೇಸಿನ. ಹಪ್ಪಳ ಖಲಾಸ್ ಆಗ್ಯಾವ್ರಿಂದ ಇದಕ್ಕೆ ಅವ್ರು ರೆಡಿಮೇಡ್ ಹಪ್ಪಳ ಮಾರಿ ಮನ್ಯಾಗ ಹೋಗಿ ಕೊಟ್ಟು ಕಳ್ಸ, ಯಾಕಂದ್ರೆ ಶಾವ್ಗೆದು ಹಪ್ಪಳ ದಿನ ಮಾಡ್ಸಿಕ್ ಹೇಳ್ಯಾರಂತ ದಿನ ಬಂದಿಲ್ಲ ಅಂತ. ಮತ್ತಂದ್ರೆ ಈಗ ಶೇಂಗಾ ಕೊಟ್ಟು ಕಳ್ಸ್ಯಾರ್ರಿ, ಮತ್ತಂದ್ರ ಪುಟಾಣಿ ಕೊಟ್ಟು ಕಳ್ಸ್ಯಾರ, ಇಡ್ಲಿ ರವಾ 2 ಪ್ಯಾಕೆಟ್ ಕೊಟ್ಟು ಕಳ್ಸ ಅಂತಂದ್ರೆ ಈಗ 2 ಪ್ಯಾಕೆಟ್ ಇಡ್ಲಿ ರವಾ ಕೊಟ್ಟು ಕಳ್ಸ್ಯಾರ. ಯಾಕಂದ್ರೆ ಹೊರಗೆ ಹೋಗೋಕೆ ತಿಂದು ಬರ್ತಾನಲ್ರಿ, ಅದಕ್ಕೋಸ್ಕರ 2 ಇಡ್ಲಿ ಪ್ಯಾಕೆಟ್ ಇಡ್ಲಿ ರವಾ ಕೊಟ್ಟು ಕಳ್ಸ್ಯಾರ. ಮತ್ತಂದ್ರೆ ನೋಡ್ರಿ 1 ಪ್ಯಾಕೆಟ್ ಅಂದ್ರೆ ನಮ್ಕೀನ್ ಕೊಟ್ಟು ಕಳ್ಸ್ಯಾರ. ಮತ್ತಂದ್ರ ನನ್ನ ಫೇವ್ರೇಟ್ ನನ್ನ ಜೀವ ಈಗ ಇಷ್ಟು ಫುಲ್ ಪುಂಡಿ ಪಲ್ಯ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಈಗ ಇಷ್ಟೆಲ್ಲ ಪುಂಡಿ ಪಲ್ಯ ಚಂದವಲ್ರಿ. ಸೊ ಇದಿಷ್ಟು ತೊಗೊಂಡು ಬಂದಾರಿ, ಯಾಕಂದ್ರೆ ಅರ್ಜೆಂಟಾಗಿ ಬರೋದಿತ್ತಲ್ರಿ ಹಂಗಂತ ಕೇಸಿನ. ಸೊ ಇನ್ನ ಮಸ್ತ್ ಟೈಮ್ ಹತ್ತಿತ್ತಂದ್ರೆ ಇನ್ನ ಜಗ್ಗಿ ಎಲ್ಲ ಸಾಮಾನು ಕೊಟ್ಟು ಕಳಿಸ್ತೀರಿ, ಬಟ್ ಪರವಾಗಿಲ್ಲ ಇಷ್ಟೆಲ್ಲ ತೊಗೊಂಬಂದಾರ ಅಂತ ಕೇಸಿನ. ಚಂದ ಅನಸ್ಲತ್ತದ ರೀ. ಊರಿನಿಂದ ಇಷ್ಟೇ ಬರಲಿ ಜಾಸ್ತಿ ಬರ್ ಖುಷಿ ಅಂತೂ ಬ್ಯಾರೆನೇ ಆಗ್ತದ, ಹೌದಲ್ರಿ.
ಅದೇ ಹೇಳ್ತೀನಲ್ಲ, ಬಸ್ಸು ಮತ್ತಂದ್ರೆ ರವಿ ಅಣ್ಣ ನಿಮ್ಗೆಲ್ಲ ಸಸ್ತಾ ಸಿಕ್ಕ್ಯಾರ. ಏನು ನಮ್ಮ ಅಣ್ಣ ತಮ್ಮದವ್ರ ಕೈ ನಿಂತ ಕೆಲಸ ಹಚ್ತೀರಿ ನಾ ಮಾಡ.
ಮತ್ತೇನ್ ಮಾಡ್ಬೇಕು? ಮಾವದೇರ್ ಬೇಕಾದ್ರೆ ಮಾಡ್ಬೇಕು.
ಏ ಅಪ್ಪ, ಏ ಅಣ್ಣ ಬಿಡೋ ಅಲ್ಲೇ ಸುಮ್ನಿ, ತಂಗಿ ಬೇಕತ್ ಕೇಸಿ ಈ ಕಡೆ ಬಂದ್ಬಿಡು ನೀ.
ಚಾಲು ಆಗ್ಯದ.
ನೋಡು ನೋಡು, ನಮ್ಮ ಮನ್ಯಾಗ ಗ್ಯಾಸ್ ಕಲಸಾಗ್ಯದೈತಿ, ಗ್ಯಾಸ್ ತುಂಬಿಸ್ಕೊಂಬಂದಾರ. ರವಿ ಅಣ್ಣನ ಕೈಲಿ ಹಚ್ಚಿ ಹಚ್ಚಿ ನೋಡ, ಯಾಕಂದ್ರೆ ಅವ್ರಿಗೆ ಹಚ್ಚಕ್ಕೆ ಬರಲ್ರಿ. ತೋ ಅಣ್ಣನೇ ಹಚ್ಕೊಡ್ತಾರೆ. ನಾ ಇದ್ದರೆ ನಾ ಮಾಡ್ಕೋತೀನಿ, ಇಲ್ಲಾಂದ್ರೆ ರವಿ ಅಣ್ಣ ಫಿಕ್ಸ್. ರವಿ ಅಣ್ಣ ಆರಾಮಿದಿಲ್ಲ? ರವಿ ಅಣ್ಣ ಆರಾಮನ ಇಲ್ಲ ಕೇಳ್ದ. ಅವನಿಗೆ ಕೊಡು, ರವಿ ಅಣ್ಣ ಕೊಡು. ಏ ಅಣ್ಣ, ಕೇಳ್ಸಲಾಗ್ಯದ ಏನು ಅವನಿಗೆ? ರವಿ ಅಣ್ಣ ಕೇಳ್ಸಲಾಗ್ಯದೇನ? ಆರಾಮಿದ್ದೇನಣ್ಣ, ಆರಾಮಿದ್ದೇನಣ್ಣ ಅಲ್ಲತ್ತೀನಿ. ಹೌದಪ್ಪ, ಎಟ್ರೆ ನಾಚ್ಕೊಲಕತ್ತಿದಲ್ಲಿ ಅಪ್ಪ. ಮನ್ಯಾಗ ಎಲ್ಲರೂ ಆರಾಮರಲ್ಲ? ವೈನಿ ಅದು ಪಾರ್ಗಳದು? ನಮ್ಮವ್ವ ಯಪ್ಪ ಎಲ್ಲವ್ವ. ಯಪ್ಪೋ, ಎಷ್ಟು ದೂರ ಹೋಗ್ಯಾಳ ಯಪ್ಪ? ಯಾವ ಊರಿಗೆ ಹೋಗ್ಯಾಳ? ಇವಾ ದೂರ ಹೋಗ್ಯಾಳ ಅಲ್ಲಿ ಎಲ್ಲವ. ಬಿಜಾಪುರ ದಾಟ್ ಮದಿ ಹೋಗ್ಯಾಳ ಅತ್ತಕಿ.
ಹೇಳಿದ್ರಿ ಮಾಮ.
ಯೋ ಹಿಡೀರಿ. ಏನೇ ನೋಡ್ರಿ, ಇವ್ರಿಬ್ಬರದು ಫುಲ್ ಕುಚ್ಚಕು ಗೆಳೆಯರು ಇವ್ರು. ನೋಡ್ರಿ, ಈಗ ಊರಿನಿಂದ ಅಣ್ಣ ಫೋಟೋ ತೊಗೊಂಬಂದಿರಿ ನೋಡ್ರಿ ಎಲ್ಲಮ್ಮ ತಾಯಿಯವ್ರದ್ದು. ಸೊ ಅದಕ್ಕೆ ಈಗ ನಾ ಪೂಜೆ ಮಾಡ್ಲಕತ್ತೀನಿ ನೋಡ್ರಿ. ಈಗ ಇದಕ್ಕೆ ಮ್ಯಾಗ ಎತ್ತಿಡ್ತೀನಿ. ಈಗ ಅಣ್ಣಗೂ ಗೊತ್ತಾಗ್ಯದ ವಿಡಿಯೋ ಮಾಡೋ ಟೈಮ್ನಾಗ ಸೌಂಡ್ ಮ್ಯೂಟ್ ಮಾಡ್ಬೇಕನ್ನೋದು. ಪಾಪ ಅವ್ರಿಗೆ ಹೇಳಾರ್ದೆ ತಂತಾನೆ ಮ್ಯೂಟ್ ಮಾಡಿಬಿಟ್ರು ಅವರು. ನೋಡ್ರಿ, ಈಗ ಎಲ್ಲಮ್ಮ ತಾಯಿ ಫೋಟೋ ಇಟ್ಕೆಸಿನ್ರಿ ಪೂಜಾ ಮಾಡ್ಕೊಂಡು ಎಷ್ಟೊಂದು ಕಾಣಿಸ್ಲತ್ತದಿಲ್ಲ ರೀ ಮನಿ, ಹೌದಲ್ಲ? ಸೊ ಎಲ್ಲರಿಗೂ ದೇವರು ಒಳ್ಳೇದು ಮಾಡ್ಲಿ ಅಂತ ನಾನು ಬಿಡ್ಕೋತೀನಿ ರೀ, ನೀವು ಬಿಡ್ಕೋರಿ. ಇವರಿಗೆ ಊಟ ಕೊಡ್ತೀನಿ ರೀ. ನೋಡ್ರಿ, ಈಗ ನಾ ಈಗ ಜಲ್ದಿ ಜಲ್ದಿ ಈಗ ಮಜ್ಜಿಗೆ ಸಾರು ಮಾಡಕತ್ತೀನಿ ರೀ. ಏನೇನ ಬೆಳ್ಳುಳ್ಳಿನೂ ಕುಟ್ಕೊಂಡಿಲ್ಲ. ಅಲ್ಲಿ ಬೆಳ್ಳುಳ್ಳಿ ಸಾರು ಹೋಗಿಲ್ಲ. ಈಗ ನೋಡ್ರಿ, ಬೆಳಗ್ಗೆ ಊಟ ನಡ್ದದ ನೋಡ್ರಿ. ತೋ ಊಟದಾಗ ಏನದ ಅಂದ್ರೆ ಉತ್ತರ ಕರ್ನಾಟಕ ಸ್ಪೆಷಲ್ ಮಸ್ತನಾತ ಊರ್ನಿಂದ ತೊಗೊಂಡು ಬಂದಂಥ ರೊಟ್ಟಿ ವಿತ್ ಪರೋಟ, ಜೀರಾ ರೈಸ್, ಮಾನ್ಕಾಯಿ ಶೀಕರ್ಣಿ, ಕುಂಬಳಕಾಯಿ ಪಲ್ಯ, ಶೇಂಗಾದ ಹಿಂಡಿ ಮತ್ತಂದ ಮಜ್ಜಿಗೆ ಸಾರು ಅದ ನೋಡ್ರಿ ಈಗ ಊಟಕ್ಕೆ. ತೋ ಮಧ್ಯಾಹ್ನಕ್ಕೆ ಏನ್ರಿ ಚಿತ್ರಾನ್ನ ಅದು ಬೇರೆದು ಏನ್ರಿ ಮಾಡ್ತೀನಿ ರೀ ಮಧ್ಯಾಹ್ನಕ್ಕೆ.
ಊಟ ನಡ್ದದ್ರಿ, ಬರ್ರಿ ಊಟ ಮಾಡಮ್ ಈಗ. ಇವ ಹಂಗೆ ಕೆಲಸ ಮಾಡ್ಕೋತೆ ಊಟ ಮಾಡಕತ್ತ ಸಂತೋಷ. ಅಣ್ಣ, ಅಡ್ಗೆ ಹೆಂಗಾಗ್ಯದ್ರಿ?
ಸೂಪರ್.
ಎಲ್ಲಪ್ಪ, ನಂಗೆ ಅಷ್ಟು ಚಂದ ಅಡ್ಗೆ ಮಾಡಕ್ ಬರಂಗಿಲ್ಲ ಎಲ್ಲರೂ ಮಾಡ್ದಂಗೆ. ನಮ್ಮ ಬಟ್ಟಿಗಳು ನೋಡ್ರಿ, ಎಸ್ ಬಟ್ಟಿ ಆಗ್ಯಾವ. ಅಲ್ಲಿ ನಿಂತು ಇಲ್ಲಿ ನಿಂತು ಪೂರಾ ಅಲ್ಲಿ ತನ ಅವ ರೀ ನಮ್ಮ ಬಟ್ಟಿಗಳು. ಮಾಡಂದ್ರೆ ಮಾಡಾಗ್ಯದ್ರಿ. ಗಾಳಿ ಬೇರೆ ಬೀಸ್ಲಕತ್ತದ ಫುಲ್. ನೋಡ್ರಿ ಹೆಂಗಾಗ್ಯದ್ರಿ ಈಗ. ಒಂದ್ ಜನ ಹೊರಗೆ ಬರ್ಲತ್ತೀನಿ. ಅಗ್ಗರ್ಸ ಮಳಿ ಬಂತಂದ್ರೆ ಒಂದು ಕೆಲಸ ಮಾಡಿ, ಇವು ಈಸು ಬಟ್ಟಿಗ ಈ ತಾರ ಬಟ್ಟಿವ ನೋಡು, ಇವು ಈಸ್ ತಗೋ. ಇದು ಅಣ್ಣನ ಬಟ್ಟಿವ, ಅಲ್ಲಿ ವಾಷಿಂಗ್ ಮಿಷಿನ್ ಮ್ಯಾಗ ಒಣಗಿಸ್ಬಿಡು. ಇವು ಈಗ ಈ ಹಸಿನವಿ ತೆಗಿಬೇಡ ಇವೇನು. ಹಾಂ, ಈ ಬಟ್ಟಿ ತೆಗಿಬೇಡ ಈಗ. ಈ ವಿಸು ತಕೋ ನೋಡು. ಅಗ್ಗರ್ಸ ಮಳಿ ಬಂತಂದ್ರೆ ಏನು ಹೇಳ್ತೀನಿ, ನಾ ಹೋಗ್ಬರ್ಲಿ. ಹಾಂ.
मुझे देख रहे थे।
आपका मेकअप देखने का सोचा, आप मुंह धो के आ गए। आपका फोटो दिखाओ कैसा था करके मुझे इन्होंने बोला मुझे। क्यों क्लासिक बंदी ನೋಡ್ರಿ, बंगाली लुक तोर्सलತ್ತಾರ। मैम, पता है, मैंने उस दिन जो वीडियो बनाया था ना, मेरे हाथ से एडिट कर दिया, पब्लिश करने को 2 मिनट था, मैंने खुद गैलरी में जाके वीडियो डिलीट कर दिया। कितनी इंटेलिजेंट हूँ ना। मेरा फोन भर गया था ना। ये कपड़े पहना था आपने? ओह हाँ, ऐसे सारे खड़े हो जाओ, ऐसे सेल्फी लेंगे। ಈಗ ನೋಡ್ರಿ, ಫೋಟೋ ಸೆಷನ್ ನಡ್ದದ ಎಲ್ಲರದು. ತೋ ಫೋಟೋಸ್ ತಕೊಂಡ್ ನಡ್ದ ನೋಡಿ. रिद्धि, हाय, कैसी है तू? कैसी है? वाओ, बहुत सुंदर लग रहा है, अति सुंदर, सुंदर से भी अति सुंदर। ಫೋಟೋ ಸೆಷನ್ ನಡ್ದದ್ರಿ ನೋಡ್ರಿ, ಫೋಟೋ ಸೆಷನ್. ನಾಳೆಗೆ ನಾವು ರೆಡಿ ಆಗ್ಬೇಕಂತ ಪ್ಲಾನ್ ಅದ, ಬಟ್ ಏನಾಗ್ತದ ಗೊತ್ತಿಲ್ರಿ ನಾ. बारिश भी ना दुनिया जैसी हो गई, फास्ट हो गई है। बारिश आई और गई। ನೋಡ್ರಿ, ಮಳಿ ಬತ್ ಬಿ ಹೋಯ್ತ್ ಬಿ. ಈಗ ಬಿಸಲ್ ನೋಡ್ರಿ ಈಗ.
बूंदे आ रही है यार, समझ नहीं आ रहा पूरा फोन।
ಈಗ ವಾಪಸ್
तभी फोन काट रहा।
ಪ್ಯಾಂಟ್
ಇಲ್ಲೆಲ್ಲ ಚಂದ ಅನಿಸುತ್ತದ. ನಮ್ಮ ಇಕ್ಕು ಈಗ ಸ್ನಾನ ಅದು ಮಾಡಿ ಈಗ ರೆಡಿ ಆಗ್ಯ ನೋಡ್ರಿ ಫ್ರೆಂಡ್ಸ್. ಈಗ ಹೊಂಟನವ್ರ ಫ್ರೆಂಡ್ ಮನೆಗೆ. ನಾ ತಕ್ಷಣ ಬರ್ತೀನಿ ಬರ್ತೀನಿ, ಸುಮ್ಮ ಮಕ್ಕೊಂಬಿಟ್ಟ. ಬಾಯ್. ಇವ್ರ ಈ ಕಡೆ ಕೆಲಸ ಮಾಡತ್ತಾರ, ಅಣ್ಣ ಆ ಕಡೆ ಮ್ಯಾಗ ಮಕ್ಕೊಂಡಾರ್ರಿ. ಇವ್ರಿ ಕೆಲಸನೇ ಮುಗಿಯಲಾಗ್ಯದ. ಒಂದ್ ಸ್ವಲ್ಪ ಹೊತ್ತು ನಾನು ರೆಸ್ಟ್ ಮಾಡ್ತಾ. ನಾನು ನೋಡ್ರಿ ಇಷ್ಟು ಭಾಂಡ ತೊಳ್ಕೊಬೇಕು. ಹೊರಗಿನ ವಾತಾವರಣ ಈಗ ಹಿಂಗದ, ಮಳೆ ಬರೋದು ಹೋಗೋದು ಬರೋದು ಹೋಗೋದು ಮಾಡ್ಲತ್ತದ. ತೋ ಈಗ ಒಂದಿಷ್ಟಿಗೆ ಏನು ಮಾಡ್ತೀನಿ ಅಂದ್ರೆ ಚಿತ್ರಾನ್ನ ಮಾಡ್ಕೋತೀನಿ ರೀ ಫ್ರೆಂಡ್ಸ್. ಅದಕ್ಕೋಸ್ಕರ ನೋಡ್ರಿ, ನಾನು ಈಗ ಬಟಾಣಿನೂ ನೆನೆ ಇಟ್ಟೀನಿ ರೀ. ಆಲೂ ಸೋಯಾಬೀನ್ ಅದು ಹಾಕಿ ಸಂಗಿ ಬಡಬಡನ್ ಮಾಡ್ತೀನಿ. ಒಂದಿಷ್ಟು ಬಗಾರ ರೈಸ್ ಮಾಡ್ಕೋತೀನಿ ಈಗ.
ಏನ್ ಮಾಡ್ಲತ್ತೀರಿ?
ನಾ ಮಾಡಕತ್ತೀನಿ, ಬಗಾರ ರೈಸ್ ಮಾಡ್ಲಕತ್ತೀನಿ.
ನನಗ್ರೆ ನೆಗಡಿ ಆಗ್ಲಕತ್ತದ ಕಾಣಿಸ್ತದ. ನೀನು ರಾತ್ರಿ ಸ್ನಾನ ಮಾಡಿ ನೋಡ.
ಹ್ಮ್.
ಅದು ನಿನ್ನೆ ಹಿಡಿದ್ರೆ ರಕ್ತ ತೆಗದ್ ಕೇಸಿನ ಪೂರಾ ನನ್ನ ಮೂಗೇ ಬಂದಾಗತ್ತ ನೋಡಿ ನಾನು. ಒಂದಿಷ್ಟಿಗೆ ಬಡ ಬಡ ಈಗ ರೈಸ್ ಮಾಡಿ ಭಾಂಡೆ ಅವ ಬತ್ತಾಟೆ ಅನ್ನೋದು ಊಟ ಆದ ಬಳಕ ಮಾಡ್ತೀನಿ. ನಿಮ್ಮ ಪಪ್ಪ ಜರ ಕರಿಚ ಮಾಡ್ಯಾನ ಅಣ್ಣಗೋಸ್ಕರ ಅವ್ರಿಗೋಸ್ಕರ. ಈಗ ಪೂರ ಹ್ಯಾಂಗ್ ಮಾಡಿಟ್ಟಾನ. ಚಾ ನೋಡಿ ಎಷ್ಟು ಚಂದ ಮಾಡ್ಯಾನ ಈಗ ಇದ್ರಾಗ. ಏಕ್ದಮ್ ಜಬರ್ದಸ್ತ್.
ಮಮ್ಮಿ ಎಲ್ಲ ಮಸಾಲೆ ತಗೊಳತ್ತಾಳ, ಇದ್ರಾಗ ಹಾಕ್ಲಾಕ ಇದ್ರ ಸಲುವಾಗ.
ಲಿಡಿಯಾ ಬಂದಳ ಅಕ್ಕ, ಲಿಡಿಯಾ ದೀದಿ ಬಂದಿಲ್ಲ?
ಹ್ಮ್.
ನೀ ಏನ್ ಅಡಿಗೆ ಮಾಡಿದ ಕೇಳಕ್ ಬಂದಳ ಆಕಿ ನನಗ. ಆಕಿ ಹಶು ಅಲ್ಲತ್ತದ, ಏನ್ ಮಾಡಿದೀನಿ ಅಂತ. ಅವ್ರ ಮನ್ಯಾಗ ಅವ್ರ ಪಪ್ಪ ಇಡ್ಲಿ ಚಟ್ನಿ ಮಾಡ್ಯಾರಂತ. ಅವ್ರು ಬಿ ಇದರ ಚೆನ್ನೈದವ್ರ ಹರಾರಿ ಅವರು. ಸೊ ನೀ ಏನ್ ಅಡಿಗೆ ಮಾಡಿದ ಅಂತ ಬಂದಾಳ ಆಕಿ. ಸೀದಾ ಡೈರೆಕ್ಟ್ ಕಾಲೇಜ್ ಈ ಕಡೆ ನಮ್ಮ ಮನೆಗೆ ಬಂದ. ನಾ ಅಂದ 10 ನಿಮಿಷ ನನಗೆ ಟೈಮ್ ಕೊಡು, ನೀ ಕೊಟ್ಟು ಕಳಿಸ್ತೀನಿ ಮಿಕ್ಕು ಕೈಯಾಗ ಅಂತ ಹೇಳಿ ಆಕಿಗೆ. ಸೊ ಈಗ ಬಡ ಬಡ ಬಗಾರ ರೈಸ್ ಮತ್ತೆ ಅದ್ರಾಗ ಬೇರೆ ಇದು ಮಾಡತ್ತೀನಿ ಅಂದ್ರೆ ಆಕಿ ಫುಲ್ ಹ್ಯಾಪಿ ಆಗಿ ಇಲ್ಲ ಮಮ್ಮ? ಸೊ ಈಗ ಮಿಕ್ಕು ಇದು ವೈದ್ಯ ಸ್ವಲ್ಪ ದೀದಿ ಕೊಟ್ಟು ಬರಕತ್ತೀನಿ ನೀನು.
ಮಮ್ಮಿ, ಸ್ಮೆಲ್ ಸೂಪರ್ ಉಂಟದ.
ಏನ್ ಮಾಡ್ತಿದ್ದಿ? ಅನ್ನ ಅನ್ನ ಮಾಡ್ತೀನಿ. ನಮ್ಮ ಚಿಕ್ಕ ಸ್ನಾನ ಮಾಡತ್ತಿದ್ದ ಸ್ಕೂಲಿನಿಂದ ಬಂದ್ಬಾಕ. ಒಂದ್ ಅರ್ಧ ಗಂಟೆ ವ್ಯಾನ್ ಅಣ್ಣ ಜೊತೆನೇ ಮಾತೈತಿಲ್ಲ ಅಂದ್ರೆ ನಾ ಅವಾಗೆ ಅನ್ನ ಆತಿತ್ತು ಅಂದಿಲ್ಲ ಮಮ್ಮ? ಏನೋ ನಡೀತದ. ರಿಕ್ಷಾ ಅಣ್ಣ, ವ್ಯಾನ್ ಅಣ್ಣ, ವ್ಯಾನ್ ವ್ಯಾನ್ ಅಂತ ಹೇಳಿ.
ವ್ಯಾನ್ ಇಲ್ಲ ಅದು, ರಿಕ್ಷಾ ಬಿ ಇಲ್ಲ ಅದು, ರೋಲ್ಸ್ ರಾಯ್ಸ್.
ರಾಯಲ್ ರಾಯ್ಸ್ ಅದತ್ ನೋಡ್ರಿ. ನಮ್ ಚಿಕ್ಕದ್ ರಾಯಲ್ ರಾಯ್ಸ್ ಅದ ರೀ ಅದು.
ಇಲ್ಲ, ರೋಲ್ಸ್ ರಾಯ್ಸ್, ರೋಲ್ಸ್ ರಾಯ್ಸ್.
ಹಾ, ಏನೋ ಒಂದ್ ರಾಯ್ಸ್. ನೋಡ್ರಿ ಈಗ ಮಸ್ತನತ್ತ ಮಧ್ಯಾಹ್ನ ಊಟ ನೋಡ್ರಿ, ಬಗರ ರೈಸ್ ಮಾಡ್ಕೊಂಡಿನ್ರಿ, ವಟಾಣಿದು ಹಾಕ್ಯಾಸಿಂದ. ತೊ ಬರ್ರಿ ಈಗ ಊಟ ಮಾಡಮ್ಮ ಅಂತ. ನಮ್ಮ ಚಿಕ್ಕು ಮಿಕ್ಕುಗೋಸ್ಕರ ಮಾನ್ಕಾಯಿ ಶೀಕರ್ಣಿ ಚಪಾತಿ ಅದ. ತೊ ಉಳ್ದವ್ರಿಗೆ ಎಲ್ಲರೂ ನಮ್ಗೀಗ ರೈಸ್ ಮಾಡ್ಕೊಂಡು ನೋಡ್ರಿ, ಬರ್ರೀಗ ಊಟ ಮಾಡಮಿ. ನೋಡ್ರಿ, ನಾ ಇದಿಷ್ಟು ಈಗ ರೈಸ್ ಮತ್ತಂದ್ರೆ ಒಂದಿಷ್ಟು ಇದು ಪುಂಡಿ ಪಲ್ಯ ಲಿಡಿಯಾಗ ಒಯ್ದು ಕೊಡ್ಲತ್ತೀನಕ್ಕಿ ಹೇಳ್ಕೊಟ್ಟಾಳ ನನಗೂ ಕೊಡು ಅಂತ ಕೇಸಿನ. ಆ್ಯಕ್ಚುಲ್ದಾಗ ಅವ್ರು ಭೀ ಕೇರಳ ಸೈಡ್ದವ್ರೆ ಹರ ನೋಡ್ರಿ ಫ್ರೆಂಡ್ಸ್. ಇದು ಅವ್ರಿಗೆ ಕೊಟ್ಟು ಬರ್ತೀನಿ ಹೋಗಿ. ಈಗ ನೋಡ್ರಿ, ನಾವು ಊಟ ಮಾಡ್ಕೆಸೆ ಮೂರು ಜನ ಮನ್ಕೊಂಡಿವ್ರಿ. ಅಣ್ಣ ಬಂದಾರಂತಾನೆ ಇಲ್ರಿ, ಅವ್ರದ್ದು ಸ್ವಲ್ಪ ಜರ ಕೆಲಸ ಅದ ರೀ ಸಂತೋಷ ಮತ್ತು ಅಣ್ಣ ಕಲ್ಕೆಸಿಂದ್ರ ಹೊರಗೆ ಹೋಗ್ಯಾರ್ರಿ. ಊಟ ಅದು ಮುಗಿಸ್ಕೊಂಡು ಮಾಡ್ಕೊಂಡು ಈಗ ನಾವು ಮೂರು ಜನ ಸ್ವಲ್ಪ ಹೊತ್ತು ಮಕ್ಕೊಲಗತ್ತಿ. ಹೊರಗೆ ಮಳಿ ಅಂದ್ರೆ ಮಳಿ ಹೊಂಟದ್ರಿ ಫ್ರೆಂಡ್ಸ್. ಎಟ್ರ ಚಾವ್ ಮಾಡ್ತೀವಿ, ಎಷ್ಟ್ರ ಚಾವ್ ಮಾಡ್ತಿರೋ ಇಬ್ರು. ಅವಾಗಿನ ಹಿಡ್ದು ಮಳಿ ಹೊಂಟದ್ ನೋಡ್ರಿ. ನಾವೊಂದು ಅಡ್ಗೆ ಮಾಡತ್ತಿದ್ದಲ್ರಿ, ಅವಾಗಿನ ಹಿಡ್ದು ಮಳಿ ಒಟ್ಟ ನಿಂದ್ರಾಲಿ ಆಗ್ಯದ್ರಿ. ಅವ್ರು ಹಾಗೆ ಮಳೆಗೆ ಹೋಗ್ಯಾರ ಇಬ್ರು ರೀ. ಅವಾಗೊಂದು ದಿನ ಜಗ್ಗಿ ತೀನ, ಈಗ ಕಮ್ಮಿ ಆಗ್ಯದ್ರಿ ಮಳಿ. ಈಗ ನೋಡ್ರಿ, ನಮ್ದು ಇಬ್ರು ಸಾಬರ್ ಈಗ ಟ್ಯೂಷನ್ಗೆ ಹೋಲಕತ್ತರು, ಮಲ್ಕೊಂಡ್ಬಿಟ್ಟಿದ್ರಿ ನಾವು ಭೀ ಮೂರು ಜನ. ಚಿಕ್ಕು ಚೈನ್ ಚಂದ ಹಾಕೋ, ಬ್ಯಾಗಿನ ಚೈನ್ ಚಂದ ಹಾಕೊಂಡಿಲ್ಲ. ಅಣ್ಣ ಮತ್ತೊಂದು ಸಂತೋಷ್ ಇಬ್ರು ಹೊರಗೆ ಹೋಗಿದ್ರು, ಇಬ್ರು ಬಂದರು ನೋಡ್ರಿ ಮನೆಗೆ. ಚಿಕ್ಕ ಬ್ಯಾಗಿನ ಚೈನ್ ಮಿಕ್ಕು ಒಂದು ಬ್ಯಾಗಿನ ಚೈನ್ ಹಾಕೊಂಬ ಚಂದ, ಅಣ್ಣಂದು ಬ್ಯಾಗಿನ ಚೈನ್ ಹಾಕಿ ಚಂದ. ಈಗ ಒಂದ್ ಕಡೆ ನಿಂತವ್ರಿ, ಚೌಚ ಮಾಡ್ಬೇಡ, ಮಳಿ ಹೊಂಟದ, ಅಗ್ಗಲ್ಸ ಮಳಿ ಬರತ್ತದ, ಅಲ್ಲೇ ಕುಂದರ್. ಏನ್ ಹೇಳ್ತೀನಿ, ಕಾಲ್ ಮಾಡ್ಬಿಡು. ಹಾ, ಸಗೋ ಸರಿ. ಹೊಳ್ಳಿ ಮನಿಗೆ ಬಂದಾರ ನೋಡ್ರಿ ಇಬ್ರು. ಚಿಟ್ಟಿ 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 ಈಗ ಮಳಿ ಹೊಂಟಿತ್ತು ನೋಡ್ರಿ. ಈಗ ವಾಪಸ್ ಮತ್ತೆ ಮಳಿ ಹೊಂಟತ್ರಿ. ಈಗ ಮತ್ತೆ ಹೊಳಿಗ ಇಬ್ರು ಮನಿಗೆ ಹಾರ್ ಬಂದಾರ ನೋಡ್ರಿ. ಈಗ ಬಂದು ಇಲ್ಲಿ ಕೂತಾರ ನೋಡ್ರಿ. ಅವ್ರು ಟ್ಯೂಷನ್ ಕಳಿಸ್ತೀನಿ, ನೀ ಇಬ್ರು ಅಪ್ಪ ಮಗ ಏನಾರು ತಿಳ್ಕೊಂಡಿರ್ಬೇಕು, ನಿಮ್ ಇಬ್ಬರಿಗೆ ಬಸ್ತಾನಿನೇ ಅದ ಈಗ.
क्या करना है इसको? इंडियन सिस्टम मतलब
ನೋಡ್ರಿ, ಮಳಿ ಬರೋದು ಹೋಗೋದು ಬರೋದು ಹೋಗೋದು ಮಾಡತ್ತಾರ. ಮಳಿ ನಿಂದ್ವಾಗ ಚಿಕ್ಕು ಮಿಕ್ಕುನು ಟ್ಯೂಷನ್ಗೆ ಹೋಗ್ಬಿಟ್ರಿ ಫ್ರೆಂಡ್ಸ. ಎಲ್ಲರೂ ಮಾತಾಡ್ಕೋತ ಕೂತೀವಿ, ನಾನು, ಅಣ್ಣ, ಸಂತೋಷ. ಅದು ಪರ್ಸ್ನಲ್ ಜರ ಮಾತಿರ್ತಾವರಿ, ವಿಡಿಯೋದಾಗ ತೋರ್ಸಪ್ಲೇ ಇಲ್ಲ, ಅದಕ್ಕೋಸ್ಕರ ತೋರಿಸ್ಲಿಲ್ಲ. ಈಗ ಇಷ್ಟು ಭಾಂಡೆ ಬರ್ರಿ ಫ್ರೆಂಡ್ಸ್, ಇವು ಇಷ್ಟು ಭಾಂಡೆ ತೊಳ್ಕೊಬೇಕು. ಈಗ ಒಂದು ಸ್ವಲ್ಪ ಚಾ ಇಟ್ಟೀನಿ ರೀ. ಯಾಕೋ ನನಗೆ ಹಾಲು ಸ್ಮೆಲ್ ಬಂದಂಗೆ ಅನ್ಸ್ಲತ್ತಾವ, ಅದಕ್ಕೆ ಗರಂ ಮಾಡಕ್ಕೆ ಇಟ್ಟೀನಿ ರೀ. ಆಗ ಸ್ವಲ್ಪ ಚಂದ ಇತ್ತಂದ್ರೆ ಚಾ ಮಾಡ್ತೀನಿ, ಇಲ್ಲಾಂದ್ರೆ ಚಲ್ ಬಿಡ್ತೀನಿ ರೀ.
ಫ್ರೆಂಡ್ಸ್, ಮಮ್ಮಿ ಚಾ ಮಾಡ್ಲತ್ತಾಳ.
ಚಾನು ರೆಡಿ ಐತಿ.
ಇದೇನದ?
ಊರಿನಿಂತ ನಿಮ್ಮ ಮಾಯಿ ನಮ್ಕಿನ್ ಕೊಟ್ಟು ಖರ್ಚ.
ಊರಾಗ ಬಿ ನಮ್
ಮನ್ಯಾಗ ಮಾಡೋದು ಅಲಿಲ್ಲಲ್ಲ, ಯಾಕಂದ್ರೆ ಅಣ್ಣ ಹಿಂಗ ಎಕ್ದಮ್ ಸೆ ಜಲ್ದಿ ಬಂದಾರಲ್ಲ, ಅದಕ್ಕೋಸ್ಕರ ಏನ್ ಮಾಡ್ಯಾರ, ಆಯಿ ಇದು ಕೊಟ್ಟು ಕಳ್ಸ್ಯಾರ ನಮ್ಮ ಸಲುವಾಗಿ.
ಮಮ್ಮಿ ಬಾಂಡೆ ತಿಕ್ಲತ್ತಾಳ.
ಒಂದು ಮುಂಜಾನೆ ಮೆರ್ಲಿತಾರೆ, ಮುಂಜಾನೆ ತೆಗಿದಲ್ಲ ಅದು ಆದ್ಬೇಕು. ಈಗ ತಿಕ್ಲಕತ್ತಿ ನೋಡ್ರಿ ನಾ ಬಾಂಡೆ. ಇವಿ ಸವ ಈಗ ನಾನು ಕುಕ್ಕರ್ ಮತ್ತು ಚಾ ಬೋಗೋಣಿ ಮುಂಜಾನೆ.
ಮಮ್ಮಿ, ಹಿಟ್ ನಾದಿದಿ? ಹಿಟ್ ನಾದಿದಿ ರಾತ್ರಿ ಸಲುವಾಗ?
ಇಲ್ಲ, ನಾನು ಆದ್ಬೇಕು.
ಹಾ, ನಾದ ಟೈಮ್ ನಾನು ಹತ್ತೀನಿ ನೋಡಿ ಇವತ್ತು. ಪ್ಲೀಸ್.
ಏನಾತಿ?
Please, please, please. ठीक.
ಮಮ್ಮಿಗೆ ಹಿಟ್ಟು ನಾದ್ಲದಳ.
ಚಪಾತಿಗೆ ಈಗ ಹಿಟ್ಟು ನಾದ್ಕೊಲತ್ತ ನೋಡ್ರಿ. ಎಲ್ಲ ಕಟ್ಟಿ ಎಲ್ಲ ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟಿದೆ. ಇದ್ರಾಗ ಅಂದ್ರೆ ಸ್ವಲ್ಪ ಅನ್ನ ಇತ್ತು, ತಕೊಂಡಿದ್ದು. ನಮ್ಮ ಮಿಕ್ಕು ಬಂದ್ ಕೇಸ ಒಂದು ಸ್ವಲ್ಪ ಅನ್ನ ಉಂಡನೀಗ. ಇಷ್ಟು ಭಾಂಡೆ ತೊಳೆದಿನಿ, ನಮ್ಮ ಮಿಕ್ಕು ಉಂಡಿದೊಂದೇ ಒಂದು ಪ್ಲೇಟ್ ಉಳ್ದ ನೋಡ್ರಿ. ಭಾಂಡೆ ತಿಕ್ ನನ್ನ ಕೈನೇ ಬ್ಯಾನಿ ಅದ. ಅದಕ್ಕೆ ನಾನು ಮಾಡ್ತೀನಿ, ಸ್ವಲ್ಪ ಚಪಾತಿಗೆ ಹಿಟ್ಟು ನಾದ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುಂತ ಕೇಸ ಮತ್ತೆ ಅಡುಗೆ ಮಾಡ್ಕೋತೀನಿ ರೀ. ನೀವು ಓದ್ಕೋತ ಕುಂದ್ರಿ ಮಮ್ಮ ಇಬ್ರು.
ಈಗ ಮಮ್ಮಿಗೆ ಹಿಟ್ಟು ನಾದ್ಲತ್ರ.
अकबर के द्वारा में नौ विभिन्न
ಅದ್ರ ಫುಲ್ ಟೈಟ್.
विधाओं में
ಚಲೋ ಒಂದು 1.5 ಕೆಜಿ ಅಷ್ಟು ಅದ ಹಿಟ್ಟು. ಯಾಕಂದ್ರೆ ನಂಗೆ ಈಗನೂ ಆಗ್ತದೆ, ಬೆಳಗ್ಗೆನೂ ಆಗ್ತದೆ. ಬೆಳಗ್ಗೆ ಅದಕ್ಕೆ ನಂಗೆ ನಾದ್ಕೋದು ಮಾಡ್ಕೋದು ಆಗಲ್ಲ. ಏನೋ ಯಾವಾಗಲೂ ಒಂದ್ಸಲ, ಇಲ್ಲಾಂದ್ರೆ ನಂಗೆ ಕೆಲೆ ಆಗಲ್ಲ. ಬಾಂಡೆನೂ ಬಕ್ಕು ಇದ್ದು ರಪ್ಪ. ಇನ್ನು ಬಲ್ ಬರ್ತಾವಲ್ಲ, ಅದಕ್ಕೋಸ್ಕರ. ಪಾಪ ಗಡ್ಬಡ್ದಾಗ ಬಂದ್ರೆ ಅದಕ್ಕೆ ಏನು ತಗೊಂಬರ್ಲಿಲ್ಲ.
ಅವು
ಆಗರ್ಸೆ ಅವ್ರು ಚಂದನ ಆರಾಮ್ಸೆ ಬಂದಿರ ಅಂತಂದ್ರೆ ಎಲ್ಲ ಸಾಮಾನು ತಗೊಂಬರ್ತೀವಿ. ಆಯಿ ಎಲ್ಲ ಹಳ್ಳಿನ ಚೀಲ ಅದು ಎಲ್ಲ ಇದು ಅಲ್ಲ.
ಅವ್ರು ಜನರಲ್ ಬಂದಿರು ಜನರಲ್.
ಏ ಏ, ಇಲ್ಲ, ಅವ್ರ ಟಿಕೆಟ್ ಆಮೇಲೆ ಕನ್ಫರ್ಮ್ ಆಗ್ಯದ. ಬೆಳಗ್ಗೆ 5:30ಗೆ 6ಕ್ಕೆ ನಮ್ದು ಟ್ರೈನ್ ಇರ್ತದಲ್ಲ, 10, 10:30 ಹಂಗೆ ಅವ್ರ ಟಿಕೆಟ್ ಕನ್ಫರ್ಮ್ ಆಗ್ಯದ. ಅಲ್ಲಿ ತನಕ ವೇಟಿಂಗ್ದಾಗೆ ಇತ್ತದ ಅವ್ರ ಟಿಕೆಟ್.
ಅದು ರಿಯಲ್ ಮಟೀರಿಯಲ್ ಮಾಡಿದ ನೋಡ್ರಿ.
ಏನ್?
ರಿಯಲ್ ಕೈ, ರಿಯಲ್ ಜ್ವಾಳ, ಎಲ್ಲಾನೇ ರಿಯಲ್. ನಂಬಲ್ ಬಿ ನಂಬಲ್ ಅದಲ್ಲ, ಅದು ಬಿ ರಿಯಲ್ ಅದ, ಆದ್ರೆ ರಿಯಲ್ ಕೈ ಇಲ್ಲ ಮಮ್ಮಿ.
ಎಲ್ಲಿ?
ಮಮ್ಮಿಗೆ ಅಷ್ಟು ಬರಲ್ಲ ಚಂದ ಮಾಡ್ಲಿಕ್ಕೆ.
ಎಸ್.
ಅವ್ರಂಗೆ ಬರಂಗಿಲ್ಲಪ್ಪ.
ಅವು ಪೂರಾ ಪೇಪರ್ ಮಾಡ್ತಾರೆ, ಪೇಪರ್.
ಪೇಪರ್ಸು.
ಅದು ಪೇಪರ್ ಮಾಡ್ಕೋದ ನಾನೇ ಪೇಪರ್ ಆಗ್ಬಿಡ್ತೀನಲ್ಲ.
ಇದಕ್ಕೆ ಹಿಡಿದ್ರು ನೋಡ್ರಿ ಫ್ರೆಂಡ್ಸ್, ನಾಲ್ಕನೇ ಸಲ ನೋಡ್ರಿ ನಾ ಕಸ ಗುಡಿಸ್ಲತ್ತಿದ್ದು. ಬರೇ ಮಣ್ಣೆ ಮಣ್ಣ, ಮಣ್ಣೆ ಮಣ್ಣ, ಮಣ್ಣೆ ಮಣ್ಣ.
ಮಳೆ ಹೊಂಟದ. ಇದು ಏನಿಲ್ಲ, ಮ್ಯಾಮ್ ಮನೆಗೆ ನೋಡ್ಬೇಕಿತ್ತು ಮಮ್ಮಿ. चप्पल वही रखते हैं ना, ऐसा लग रहा है वो कीचड़ बन गया पूरा।
वो पोछा लगाएंगे वो लोग।
हाँ, लगाया होगा। ನೋಡಿ ಫ್ರೆಂಡ್ಸ್, ಈಗ ನಾವು ಓದ್ಲತ್ತೀವಿ, ನಾ ಮತ್ತು ವಿಕ್ಕಿ ಓದ್ಲತ್ತೀವಿ. ಮ್ಯಾಥ್ಸ್ ಮಾಡ್ಲತ್ತನ, ಹಿಂದಿ ಮಾಡ್ಲತ್ತೀನಿ. ನಾಳೆಗೆ ಒಂದು ಪೇಪರ್ ಅದ ನೋಡ್ರಿ, ಹಿಂಗೆ ಮಾಡ್ಕೋತಿರ್ತಾನೆ ಇವ. ಪಡ್ ದೇಖ್ ಹಸಿ.
ನೋಡ್ರಿ, ಹೋಗಿ ಸಾಮಾನ್ ಗಿಮಾನ್ ತೊಗೊಂಬಂದ.
ನಮ್ಮ ಈಗ ನಮ್ಮ ಊರ್ ಗಾಡಿನ ಅಂತ ರಿಕ್ಷಾ ತಗೊಂಡೇವಲ್ರಿ, ಬಟ್ ಜಾಸ್ತಿ ಜನ ಬರಲ್ಲ ಅಂತಾರ.
ಈಕಿ ಕೂತ್ ಕತ್ತಿ ಹೇಳಕತ್ತಾಳ, ಪಂಚಾಯತಿ ಮಾಡಕತ್ತಾಳ.
ಇಲ್ಲ, ಮಸ್ತ್ ಅದ ರೀ. ಜನಗೆ ಚೊಡಪುರದ ಜನಗೆ ಪೂರ.
ಇವ್ರು ಹೊಲ್ಕೋತ್ ಕೂತಾರ.
ಒಂದ್ ಆಟೋದಾಗ ಬರೋ ಮಕ್ಕಳಲ್ಲತ್ತೀನಿ ನೋಡಿ.
ಬಳೆ
ಏನೇನ್ ತಂದಿ ಸಂತೋಷ?
ನೋಡಿ ಫ್ರೆಂಡ್ಸ್, ಮಮ್ಮಿ ಅಲ್ಲ ಮತ್ತು ಬೆಳ್ಳುಳ್ಳಿ ಕುಟ್ಲತ್ತಾಳ.
ಇದು ನಮ್ ಚಿಕ್ಕಿ ಮತ್ ನಮ್ ಇಕ್ಕಿ ಇರಲ್ಲ. ಈಗ ಒಂದ್ಸಲ ಸಾಕ್ ಮಾಡ್ಬಿಡ್ತಾರ ಈಕಿನ. ಹೊಡೆದಾಡಕತ್ತಾರ ಇಬ್ರು ಒಂದ್ಸಲ. ಅವ್ರ ಪಪ್ಪ ಅಂದ್ರ ಪನ್ನೀರ ಮಟರ.
ಡೋಸ್ ಕೊಟ್ಟಿ ನೋಡ್ರಿ ಇವನಿಗೆ ನಾ, ತಲೆ ಖರಾಬ್ ಮಾಡಿಟ್ಟನ್ ನೋಡಿ.
ಈಗ
बड़ों पे हाथ नहीं उठाते, ठीक है?
ಚಿಕ್ಕು.
समझ गया? हाँ, sorry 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 sorry.
ಅವ್ರ ಪಪ್ಪ ನೋಡ್ರಿ ನಂಗ 1 ಕೆಜಿ ಟಮಾಟರ ಮತ್ತಂದ್ರ ಮಟರ ಪನ್ನೀರ್ ಕೊಟ್ಗೆ ಸೇನ್ರ. ಈಗ ಹೊರಗೆ ಹೋಗ್ಯಾರ ಅವ್ರ ಮತ್ ಹೊಳ್ಳಿ. ಮತ್ತೀಗ ಮಟನ ಚಿಕನ ಕಬಾಬ ಏನೇನ್ ತಗೋ ಏನು?
ಅದು ನೀ ಕಟ್ ಮಾಡಿದೇನು? ಅದು?
ಇಲ್ಲ, ಅದ್ರೊಳಗೆ ಹಾಕಿ ಪೀಸಿ.
ಅಚ್ಚಾ, ಸ್ಮ್ಯಾಶ್.
ಇದು ಎಲ್ಲ ಬೆಳ್ಳಿ ನೆನ್ಪಾರಿದಲ್ಲ, ಅದಕ್ಕೆ ಈಗ ಮತ್ತೇನ ತರದು.
ನೋಡ್ರಿ, ಜಸ್ಟ್ ನಾ ಹೊರಗೆ ಹೋಗಿದ್ದ. ಸೊ ಸುಮ್ಮನೆ ಸ್ವಲ್ಪ ಸ್ವಲ್ಪ ಚಿಕನ್, ಸ್ವಲ್ಪ ಮಟನ, ಒಂದು ಕಬಾಬ್ ತೊಗೊಂಬಂದಿನಿ. ಇಲ್ಲಿ ಫುಲ್ ಗರಮ್ದಾಗಳ ಯಾಕೋ. ಹಲೋ.
ಗರಮಲ್ಲಿ ಬೊಗುಣಿ ನಿಂತೆ ಹೊಡಂಗ್ ಸಿಟ್ಟು ಬರ್ತದ. ಇಷ್ಟ ತಗೋ ಅನ್ನರಿ, ಇಷ್ಟ ತಗೋ ಅನ್ನರಿ, ಭಾಳ್ ಭಾಳ್ ನಡ್ಸನ್ರಿ ಮುಂಜಾನೆ ಹಿಡಿದು.
ಅದು ಸಿಗ್ಲಿಲ್ಲ ಹೊಟ್ಟೆ ಅಂದ್ ಹಿಡಿ, ಇದೇ ತೊಗೊಂಬಂದಿನಿ ಬರೀ.
ಅದು ಸಿಗ್ಲಿಲ್ಲ, ಅದು ಅದ್ರ ಸಲುವಾಗಿ ಇಲ್ಲ, ನಿನಗೆ ಗೊತ್ತದ ಎದ್ರ ಸಲುವಾಗಿ ಅಂತ ಸೀನಾ.
ಓಕೆ, ಸಾರಿ.
ಏನು ಸಾರಿ? ಇವ್ನಿಗೆ ಎಟ್ಟು ಹೇಳಿದ್ರು ಏನಿಲ್ರಿ. ಒಂದ್ ಮನುಷ್ಯ ತಿಳ್ಕೊಬೇಕ್ರಿ, ಯಾರೋ ಒಬ್ಬರು ಏನೋ ಹೇಳ್ತದ. ಒಂದ್ ಮುಂಜೆ ಹಿಡಿದು ಒಂದ್ ಕೆಲಸ ಏನು ಒಂದ್ ಕೆಲಸ ಮಾಡೋದಾಗಲ್ಲ ಆಗ್ಯದ್ರಿ ಬೇನಿಂತ.
ಇಲ್ಲ ಬುಕ್ ಸ್ಮಾರ್ಟ್ ಕಾಣ್ತೀನಿ ನೀನು ಇದ್ದೀನಿ ಬಿಡು.
ಉಣದ್ ಕಿಟ್ಟು ಬಂಡೆ ಕೆಟ್ಟ.
ಇಲ್ಲ, ಬೈ ಬರ್ತೆ ಸ್ಮಾರ್ಟ್ ಇದ್ದೀನಿ, ಬಟ್ ಇವತ್ತು ಯಾಕೋ ಜಾಸ್ತಿ ಕಾಣಕತ್ತೀನಿ.
ನಿಮ್ಮ ಅವನು ಫೋನ ಚುಗಳಲ್ಲ, ಇನ್ನ ಎಟ್ ಮಾಡು ಒಂದ್ ಬೈಬೇಕು ನಾನು.
ಅದೇ ಅದಕ್ಕೆ ಸ್ಮಾರ್ಟ್ ಇಂಜರ್ ಇವತ್ತು.
ಏನ್ ತಂದಿದ್ನಿ?
ನಾನು ನೋಡಪ್ಪ, ಒಂದು ಸ್ವಲ್ಪ ಮಟನ್ ತೊಗೊಂಬಂದಿನಿ, ಸ್ವಲ್ಪ ಚಿಕನ್ ತಂದೀನಿ, ಮತ್ತು ಕಬಾಬ್ ಬೇಕಂದು ಕಬಾಬ್ ತೊಗೊಂಬಂದಿನಿ ನೋಡಿ.
ಕದಿ ಎಂದೈತಿ ದೊಡ್ಡದು?
ಬೇಕು ಚಾಪದ.
ಶಾಪ.
ಸೊ ನಿಮ್ಮ ನಾಳೆಗೆ ಸ್ವಲ್ಪ ಸಂಡೇ ಸಿ ಸ್ಯಾಟರ್ಡೆ ಅಂತೇಳಿ ತೊಗೊಂಬಂದೇನ್ರಿ.
ಬ್ಯಾಕಪ್ ಅದ, ಬ್ಯಾಕಪ್.
ಬ್ಯಾಕಪ್ ಸಲಿಂದ. ಬರ್ರಿ ನೋಡೋಣ ನಾಳೆಗೆ ಏನೇನು ಆಗ್ತದೆ.
ನೋಡ್ರಿ guys, ಈಗ ನಾವು ಪನ್ನೀರ್ ಮತ್ತು ಮಟರ್ ಪನ್ನೀರ್ ಸಲುವಾಗ ಈಗ ನಾವು ಏನು ಮಾಡ್ತೀವಿ ಅಂದ್ರೆ, ಇಲ್ಲಿ ನಮ್ಮ ಮಮ್ಮಿ ಪೀಸ್ ಪೀಸ್ ಎಲ್ಲ ಇಟ್ಟಳ. ಉಪ್ಪು, ಖಾರ ಮತ್ತು ಸ್ವಲ್ಪ ಇದು ಯಾವ್ದು ಪೌಡರ್?
ಧನಿಯಾ
ಧನಿಯಾ ಪೌಡರ್ ಮತ್ತು ಅರಿಶಿಣ. ಮತ್ತು ಇಲ್ಲಿ ನಮ್ಮ ಮಮ್ಮಿ ಈ ಅನಿಯನ್ಗೆ ಸ್ಮ್ಯಾಶ್ ಸ್ಮ್ಯಾಶ್ ಮಾಡ್ಯಾರ. ಮತ್ತು ಇಲ್ಲಿ ಪತ್ತೆಗಳವ, ಇಲ್ಲಿ ಮಟರ, ಮತ್ತು ಇಲ್ಲಿ ಪನ್ನೀರ್, ಇಲ್ಲಿ ಕಡಾಯಿ. ಇದಾಗ ಇದು ಎಲ್ಲ ಹಾಕ್ತಾರ ಮತ್ತು ಮಾಡ್ತಾರ.
ಹೌದು, ವೆರಿ ಗುಡ್, ವೆರಿ ಗುಡ್.
ಒಂದು ಟಿಪ್ಸ್ ಸಿಗ್ಬೇಕಲ್ಲ.
ಇಲ್ಲಿ ಮಟರ್ ಪನ್ನೀರದಲ್ಲಿ ಉಳ್ಳಾಗಡ್ಡಿ, ತೇಜ್ಪತ್ತ, ಧನಿಯಾ ಪೌಡ್ರ್ ಮತ್ತು ಉಪ್ಪು, ಅರಿಶಿಣ, ಪುಡಿ ಖಾರ ತೊಗೊಂಡೇನ್ರಿ. ಇದ್ರಾಗ ಅಂದ್ರೆ ಅಲ್ಲ, ಬೆಳ್ಳುಳ್ಳಿ ಮತ್ತು ಟಮಾಟೆ ಮತ್ತಂದ್ರೆ ಈಗ ಕೊತ್ತಂಬರಿ ಹಾಕೊಂಡ್ಬಿಟ್ಟೇನ್ರಿ. ಇಲ್ಲಿ ಎಣ್ಣೆನೂ ಗರಂ ಆಗ್ಯದ. ಈಗ ನಾನು ಮಾಡ್ತೀನಿ ಜಲ್ದಿ. ಈಗ ಫಸ್ಟ್ ಈಗ ಉಳ್ಳಾಗಡ್ಡಿ ಪೆಲ್ಲ ಫ್ರೈ ಮಾಡ್ಕೊಂಬ್ರಿ ಫ್ರೆಂಡ್ಸ್. ಹೌದು, ಇದು ಕೆಂಪಾಗಂಗೆ ಹುರ್ಕೋಬೇಕ್ರಿ.
ನೋಡ್ರಿ, ಈಗ ನಡೆದ ಅಡಿಗೆ ಏನೋ ಮಟರ್ ಪನ್ನೀರ್ ಮಾಡ್ತಾರಂತ.
ಯಾಕಂದ್ರೆ ನೋಡ್ರಿ ಫ್ರೆಂಡ್ಸ್, ಇವತ್ತು ಶುಕ್ರವಾರ ಅದಲ್ರಿ, ಅಣ್ಣ ನಾನ್ ವೆಜ್ ಅದು ತಿನ್ನಂಗಿಲ್ಲ ಅಂತ. ಅದಕ್ಕೋಸ್ಕರ ನಾನು ಏನು ಮಾಡತ್ತೀನಿ, ಮಟರ್ ಪನ್ನೀರ್ ಮಾಡ್ಬಿಡ್ಲತ್ತೀನಿ. ಇನ್ನು ಚಿತ್ರಾನ್ನ ಅದ ಸಂತೋಷ. ಈಗ ಏನು ಮಾಡ್ತೀನಿ, ಪರೋಟ ಮಾಡ್ಬಿಡ್ತೀನಿ ಮಸ್ತನತ, ಮಟರ್ ಪನ್ನೀರ್ ಮಾಡ್ಬಿಟ್ಬಿಡ್ತೀನಿ. ಮುಂಜಾನೆ ನಾಷ್ಟದಾಗ ನಿನಗೆಲ್ಲ ಮಾಡ್ಕೊಡ್ತೀನಿ ರೀ ಒಟ್ಟೆ. ಈಗ ನೋಡ್ರಿ ಫ್ರೆಂಡ್ಸ್, ಪಾಪ ಅವ್ರು ತಿನ್ನಲ್ಲ.
ಮುಂಜಾನೆ ನಾಷ್ಟದಾಗ ಅಲ್ರಿ, ಮುಂಜಾನೆ ಎದ್ದು ಬಳಕ ನಾವು ಹೋಗತನ ನಮ್ಗೆ ಚಹಾ ಸಿಕ್ಕರು ಬಿ ದೊಡ್ಡ ಮಾತಾಗಿರ್ತದ.
ನೋಡ್ರಿ, ಮುಂಜಾನೆ ಒಂದು ಕೆಲಸ ಮಾಡ್ತೀನಿ, ತಿಂತೀವಿ. ಈಗ ಮುಂಜಾನೆ ನಿಮ್ಗೆ ಬುರ್ಜಿಲ್ದರ ಆಮ್ಲೆಟ್ ಹಾಕೊಡ್ತೀನಿ, ತಿಂದು ನಾಷ್ಟ ಮಾಡಿ ನೀವು ಹೋಗ್ಬರ್ರಿ. ಮಟನ್ ಆಗ್ಬೇಕಂದ್ರೆ ಟೈಮ್ ಆಗ್ತದೆ, ನೀವು ಮಧ್ಯಾಹ್ನ ಬಂದಾಗ ಉಣಾಕತ್ತೀರ. ಜರ ಅವ್ರ ಕೆಲಸ ಅದ ರೀ ಫ್ರೆಂಡ್ಸ್, ಪಾಪ ಭಾಳ ಹೈರಾಣದಾಗ ಅದು ಬಂದಾರ.
ಹ್ಮ್ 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 ಎಸ್, ಕರೆಕ್ಟ್ ರೀ.
ಏನೇನು ಮುಂಜಾನೆ ಬೇಕೆಲ್ಲ?
ಹ್ಞೂ, ಇಲ್ಲಪ್ಪ.
ಸಂತೋಷ, ಇಷ್ಟು ಭೀ ಮಾಡಬೇಡ ನೋಡಿ ಸಂತೋಷ. ಈಗ ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತ್ ಈಗ ಮಟರ್ ಪನ್ನೀರ್ ಮಾಡ್ಕೊಳಕತ್ತೀನಿ ರೀ ನಾನು. ಎಲ್ಲಕ್ಕಿಂತ ಫಸ್ಟ್ ಇದ್ರಾಗ ಎಣ್ಣೆ ಗರಂ ಆಗೋಣ ಉಳ್ಳಾಗಡ್ಡಿ ಹಾಕೊಂಡಿದ್ದೆ, ತೇಜ್ಪತ್ತ ಹಾಕೊಂಡು ಫ್ರೈ ಮಾಡ್ಕೊಂಡು, ಆಮೇಲೆ ಇದ್ರಾಗ ಟಮಾಟೆ, ಅಲ್ಲ, ಬೆಳ್ಳುಳ್ಳಿ ಮತ್ತೊಂದು ಕೊತ್ತಂಬರಿ ಹಾಕೊಂಡು ಫ್ರೈ ಮಾಡ್ಕೊಂಡೇನ್ರಿ. ಆಮ್ಯಾಗ ಇದ್ರಾಗ ಧನಿಯಾ ಪೌಡರ, ಪುಡಿ ಖಾರ, ಅರಿಶಿಣ, ಉಪ್ಪು ಹಾಕಿ ಕೇಸಿನ ಫ್ರೈ ಮಾಡ್ಕೊಂಡು, ಆಮ್ಯಾಗ ಬಟಾಣಿ ಹಾಕೊಂಡಿನ್ರಿ ಅದ್ರಾಗ ಗ್ರೀನ್ ಕಲರ್ದ್ರಿ. ಮತ್ತಂದ್ರೆ ಇದು ಇನ್ನೊಂದು ಜರ ಫ್ರೈ ಅಲ್ರಿ ಫ್ರೆಂಡ್ಸ್, ಈಗ ಈ ಕಡೆ ಒತ್ತಡ ಚಪಾತಿನೂ ಮಾಡ್ಕೋತೀನಿ. ಆಮ್ಯಾಗ ಏನು ಮಾಡ್ತೀನಿ ಅಂದ್ರೆ ನೋಡ್ರಿ, ಅದ್ರೊಳಗೆ ಇವು ಪನ್ನೀರ್ ಹಾಕೊಂಡ್ಬಿಡ್ತೀನಿ. ಅರ್ಧ ಪನ್ನೀರ್ ಅವ್ರ ಪಪ್ಪಾನೇ ತಿಂದ, ಚಿಕ್ಕು ಮಿಕ್ಕು ಪಪ್ಪಾನಿ. ಪಾರ್ಗೊಳಕ್ಕಿಂತ ಸಣ್ಣವಾಗ್ಯಾನ ನೋಡ್ರಿ. ಸಾಕು ಸಾಕು.
ಮಮ್ಮಿಗೆ ರೊಟ್ಟಿ ಮಾಡಲ್ಲ, ಏನ ಈಚೆ ಉಳ್ದದ.
ಬಡ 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 ಮನುಷ್ಯಾಗ ಒಂದು ಎರಡು ಮೂರು ಬಡ ಬಡ ಈಗ ಪರೋಟ ಮಾಡ್ಕೊಳತ್ತೀನಿ ನಾನು. ಮತ್ತಂದ್ರೆ ಇಲ್ಲಿ ನೋಡಿ ಈಗ ಬಾ. ಏ ಸಾವ್ಕಾಸು, ನೀನು ಫೋನ್ ಅದ್ರ ಒಳಗೆ ಹಾಕ್ತಾನ ನೋಡ್ರಿ ಬರೀ ಪಾರ. ಈಗ ರೇಷನ್ ಕಾಣಿಸ್ಲತ್ತದ ನೋಡ್ರಿ. ಈಗ ಎಣ್ಣೆ ಎಲ್ಲ ಚಂದ ಮ್ಯಾಗ್ ತಿಳಾಡಕತ್ತದ್ರಿ ಇದಕ್ಕೆ ಈಗ.
ಮಿಕ್ಸರ್ ಮಾಡು.
ಸೊ ಈಗ ಏನ್ ಮಾಡ್ತೀನಿ ಅಂದ್ರೆ ಈಗ ಪನ್ನೀರ್ ಹಾಕ್ಬೇಕು ಅದ್ರಾಗ.
ಪನ್ನೀರ್ ಎಲ್ಲದ?
ಸೊ ಈಗ ಪನ್ನೀರ್ ಹಾಕಂದ್ರಪ್ಪ, ಚಪಾತಿ ಪಲ್ಲ ಎತ್ ಹಾಕಮ್. ಸೊ ಇದ್ರೊಳಗೆ ಈಗ ಪನ್ನೀರ್ ಹಾಕಿ ಈಗ ಮಿಕ್ಸ್ ಮಾಡ್ಬಿಡ.
ಇಷ್ಟೇ ಪನ್ನೀರ್ದ?
ಅವೇ ಪಾವ್ ಕೆಜಿನೇ ಸಾಕಿ. ಸಂಜೆ ಒಂದು ಊಟಕ್ಕೆ ಪಾವ್ ಕಿಲೋ ಮಟ್ರ, ಪಾವ್ ಕಿಲೋ ಪನ್ನೀರ್.
ಸಾಕಿಲ್ರಿ ಫ್ರೆಂಡ್ಸ್, ಈಗ ಒಂದು ಊಟಕ್ಕೆ ಹೋಗಿ. ಮತ್ತೆ ಯಾಕೆ ಮಾಡೋದು ಬಿಡೋದು? ಕಾಣಿಸುತ್ತೆ ನೋಡ.
ನಾಯಿ ಅದ ಅದು.
ಅದು ನಾಯಿ ಅದ ಏನ್ ಡಾಗಿ ಅದ? ಕ್ಯೂಟ್ ಕಾಣಿಸ್ತದ ನೋಡೋದು. ಆಗ
ಯಾವ್ದು ಬ್ರೀಡ್ ಅದ ಅದು? ಅದು ಅದ ಮಮ್ಮಿ, ಸಣ್ಣದು, ಇಷ್ಟೇ ಸಣ್ಣದು ಇರ್ತದ ನೋಡಿ ಮಮ್ಮಿ. ನನ್ನ ಕಾಲ್ ಅಷ್ಟು, ಕಾಲ್ಕಿಂತ ಬಿ ಸಣ್ಣ
ಏ, ಕೋರ್ ಮನ್ಯಾಗ ಇತ್ತಲ್ಲೋ, ಆ ಸನ್ನಿ ಅವ್ರ ಮನ್ಯಾಗ. ಈ ಸನ್ನಿ ಅಲ್ಲ, ಮ್ಯಾಗಿ.
हाँ, हाँ, नहीं, वो तो मैगी आंटी के यहाँ था ना, उनका तो ना, उनके जैसा था, राजा के जैसा।
ಸ್ವೀಟಿ. ನೋಡ್ರಿ, ಈಗ ನಮ್ದು ಊಟ ರೆಡಿ ಐತ್ ನೋಡ್ರಿ ಫ್ರೆಂಡ್ಸ್. ಈಗ ಬರ್ರಿ ಊಟ ಮಾಡಾಮಿ. ಊಟದಾಗ ನೋಡ್ರಿ ಮಸ್ತ್ ಅನ್ನತ್ತ ನೋಡ್ರಿ, ಇಲ್ಲಿ ಮಟರ್ ಪನ್ನೀರ್ ಮಾಡ್ಕೊಂಡಿನಿ ವಿತ್ ಗ್ರೇವಿ, ಮತ್ತಂದ್ರೆ ಪರೋಟ, ಮತ್ತು ಸ್ವಲ್ಪ ಚಿತ್ರಾನ್ನ ಅದ ರೀ, ಮತ್ತಂದ್ರೆ ಉಪ್ಪಿನಕಾಯಿ ಅದ ನೋಡ್ರಿ. ಬರ್ರಿ ಈಗ ಊಟ ಮಾಡಾಮ್ರಿ ಫ್ರೆಂಡ್ಸ್. ನೋಡ್ರಿ, ಈಗ ನಾವೆಲ್ಲರೂ ಕಲ್ಕೇಸಿನ್ರ ಊಟ ಮಾಡಕತ್ತೀವಿ ನೋಡ್ರಿ. ಅಣ್ಣ ಮತ್ತಂದ್ರೆ ಚಿಕ್ಕು ಮಿಕ್ಕು, ನಾನು, ಸಂತೋಷ್ ಎಲ್ಲರೂ. ಬರ್ರಿ ಊಟ ಮಾಡಾಮಿ. ಹೆಂಗಾಗ್ಯದ ಚಿಕ್ಕು ಮಿಕ್ಕು ಪಲ್ಯ? ಚಂದಾಗ್ಯದ? ಬರ್ರಿ ಊಟ ಮಾಡಮ್.
ಮೊಟ್ಟೆ ಮತ್ತು ಚಿಕನ್ ತೊಳೆದಿತ್ತಾಳೆ ನೋಡ್ರಿ ಫ್ರೆಂಡ್ಸ್ ಮಮ್ಮಿ. ಫ್ರೀಸರ್ದಾಗ ಇತ್ತು ನೋಡ್ರಿ, ಈಗ ಹೊರಗೆ ಬಂದದ ಈಗ.
ಅವ್ರಿಗೆ ಬೆಳಗ್ಗೆನೆ ಬೇಕಂತ್ರಿ, ಅದಕ್ಕೆ ಈಗ ನಾ ಏನು ಮಾಡ್ತೀನಿ ರೀ, ಎಲ್ಲ ತೊಳೆದು.
ಏ, ಯಾರಿಗೆ ಬೇಕು ಬೆಳಗ್ಗೆ?
ನಿಮ್ಮ ಪಪ್ಪ.
ಅಚ್ಚಾ, ಹಾ, ನನಗೆ ಕೊಡ್ಬೇಡ ಸಾಲಿಗೆ. ಬ್ರಾಹ್ಮಣ ಹಮಾರ.
ನಿಮ್ಮ ಸಲುವಾಗಿ ಮಟರ್ ಪನ್ನೀರ್ ಅದ ಹೆಂಗ?
ಅರೆ ಯಾ ಶೆಟ್.
ಈಗ ಹೆಂಗೆ ಕಟ್ ಮಾಡ್ಯಾನ?
ಚಾಕು.
ನೋಡ್ರಿ ಫ್ರೆಂಡ್ಸ್, ಈ ಬ್ಲಾಗಿಂಗ್ ಈಗ ಎಂಡ್ ಮಾಡ್ಲತ್ತೀನಿ. ಇದೀಗ ಮಟನ್ ಚಿಕನ್ ತೊಳೆದು, ಇದು ಬಾಂಡ ತೊಳೆದು, ಸ್ನಾನ ಮಾಡ್ಕೇಸಿಂದ್ರೆ ನೋಡ್ರಿ, ನಾನು ಸೀದಾ ಮಕ್ಕೊಂಡ್ಬಿಡ್ತೀನಿ ನೋಡ್ರಿ ಫ್ರೆಂಡ್ಸ್. ಅಷ್ಟು ಸುಸ್ತಾಗ್ಯದ ಈಗ ಬೆಳಗ್ಗೆ ಹಿಡ್ದು ರೀ ನನಗೆ. ಸೊ I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಂಗ್ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮೋರು ಅನ್ಕೊಂಡು ಬದಕ್ 4 ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಂಗ್ ಎಂಡ್ ಮಾಡಮ್. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.